ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ವತಂತ್ರ ನಂತರದಲ್ಲಿ ಭಾರತೀಯರಾದ ನಮ್ಮ ಹಿರಿಯರು ಹಾಗೂ ನಾವೆಲ್ಲರೂ ಪ್ರಾರ್ಥನಾ ಶಿಬಿರಗಳಲ್ಲಿ ಕೇಳುತ್ತಿದ್ದ ಭಾವೈಕ್ಯತೆಯ ಗೀತೆ ಎಂದರೆ ಸಾರೆ ಜಹಾಂಸೆ ಅಚ್ಚ ಹಿಂದೂಸ್ತಾನ್ ಹಮಾರಾ ಎಂಬ ಸಾಲುಗಳನ್ನು ಯಾವೊಬ್ಬರೂ ಮರೆಯುವುದಕ್ಕೆ ಅಸಾಧ್ಯವೇ. ಅಷ್ಟಕ್ಕೂ ಈ ಕವಿತೆ ಬರೆದ ಕವಿ ಬೇರಾರೂ ಅಲ್ಲ, ಮಹಮ್ಮದ್ ಇಕ್ಬಾಲ್ ಉರ್ಫ್ allama iqbal. ಅಷ್ಟಕ್ಕೂ ಈ ಕವಿಯ ಹಿನ್ನೆಲೆ ಏನು? ಈ ಕವಿತೆಯನ್ನ ಬರೆದ ಕವಿ ಏನಾದರೂ? ಅವರ ಬದುಕಿನ ಕುರಿತಾದ ಕೆಲವೊಂದಷ್ಟು ಕುತೂಹಲ ಭರಿತ ಜೀವನ ಆಧಾರಿತ ಕಥೆಯನ್ನೊಮ್ಮೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉರ್ದುವಿನ ಪ್ರಖ್ಯಾತ ಕವಿ ಹಾಗೂ ದಾರ್ಶನಿಕ ಇಕ್ಬಾಲ್ ಎಂದರೆ ಸಾರೇ ಜಹಾಂಸೆ ಅಚ್ಚ ಹಿಂದೂಸ್ತಾನ್ ಹಮಾರಾ ಹಾಡೆ ನೆನಪಾಗತ್ತೆ. ಇಕ್ಬಾಲರು ರಾಮನಾಮವನ್ನ ತನ್ನ ಜಪದ ಮಂತ್ರವನ್ನಾಗಿ ಅಂದ್ರೆ ಜಿಕ್ರನ್ನಾಗಿ ಮಾಡಿಕೊಂಡಿದ್ದ ಕಬೀರನ ಹಾಗೆ ಸಾಂಪ್ರದಾಯಿಕ ಸಂತನಲ್ಲ. ಪಾಶ್ಚಿಮಾತ್ಯ ಆಧುನಿಕ ಗರ್ಭದಿಂದ ಮೂಡಿದ ಧೀಮಂತ ಚಿಂತಕರಾಗಿದ್ದವರು. ಅವರ ಪದವಿ ವಿದ್ಯಾಭ್ಯಾಸ ಮುಗಿದದ್ದು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ. ಅವರ PhD ಸಂಶೋಧನೆ ಪೂರ್ಣಗೊಂಡಿದ್ದು ಜರ್ಮನಿಯಲ್ಲಿ. ಅವರಿಗೆ ಜಾಗತಿಕ ಇಸ್ಲಾಮಿಕ್ ಪರಂಪರೆಯ ಬಗ್ಗೆ ಅತೀವ ತಿಳುವಳಿಕೆ ಇತ್ತು. ಅವರು ಪಾರ್ಸಿ ಅರಬಿಯ ಪಂಡಿತರಾಗಿದ್ದವರು. ಮಹಮ್ಮದ್ ಇಕ್ಬಾಲರು ಸಿಯಾಲ್ಕೋಟ್ನಲ್ಲಿ ನವೆಂಬರ್ 9, 1877ರಲ್ಲಿ ಜನಿಸ್ತಾರೆ. ಇವರ ತಾತಂದಿರು ಕಾಶ್ಮೀರದ ಪಂಡಿತರು. 19ನೇ ಶತಮಾನದಲ್ಲಿ ಸಿಖ್ ರಾಜರು ಕಾಶ್ಮೀರವನ್ನು ಆಳುತ್ತಿದ್ದ ಸಂದರ್ಭದಲ್ಲಿ ಅವರ ತಾತನ ಕುಟುಂಬ ಪಂಜಾಬಿಗೆ ಸ್ಥಳಾಂತರವಾಗತ್ತೆ. ಇವರ ತಂದೆ ಶೇಖ್ ನೂರ್ ಅಹಮದ್ ಅವರು ಅನಕ್ಷರಸ್ಥರು. ಇವರ ತಾಯಿ ಇಮಾನ್ ಬೀಬಿ. ಅವರ ತಾಯಿ ನವೆಂಬರ್ 9, 1914ರಂದು ನಿಧನರಾದಾಗ ಅವರ ಜಂಗಾಬಲವೇ ಹುದುಗಿ ಹೋದಂತಾಯಿತು. ಯಾಕಂದ್ರೆ ಅವರಿಗೆ ತಾಯಿ ಎಂದರೆ ಎಲ್ಲಿಲ್ಲದ ಪ್ರೀತಿ. ಈ ಒಂದು ಘಟನೆಯಿಂದ ಅವರ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವ ಬೀರಿತು. ತಮ್ಮ ಸಂಕಟವನ್ನ ಕವಿತೆಗಳ ಮೂಲಕ ಬರೆದು ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಮಹಮ್ಮದ್ ಇಕ್ಬಾಲರು ಅರಬಿಕ್ ಭಾಷೆಯನ್ನ ಸೈಯದ್ ಮೀರ್ ಎಂಬ ಶಿಕ್ಷಕರ ಬಳಿ ಕಲಿತುಕೊಳ್ತಾರೆ. 1895ರಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ BA ಪದವಿಗೆ ಸೇರ್ತಾರೆ. 1899ರಲ್ಲಿ ಇಕ್ಬಾಲ್ ಅವರು ಸರ್ ಥಾಮಸ್ ಅರ್ನಾಲ್ಡ್ ಅವರಿಂದ ಪ್ರಭಾವಿತಗೊಂಡು 1905ರಲ್ಲಿ ಇಂಗ್ಲೆಂಡಿಗೆ ಹೋಗ್ತಾರೆ. ಆಗ ಅವರಿಗೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ವಿದ್ಯಾರ್ಥಿ ವೇತನ ದೊರೆಯಿತು. ನಂತರ 1906ರಲ್ಲಿ BA ಪದವಿಯನ್ನು ಪಡೆದರು. 1907ರಲ್ಲಿ ಜರ್ಮನಿ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಫೆಡ್ರಿಕ್ ಅವರ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸಿ ಸಂಶೋಧನೆಯನ್ನು ಪ್ರಕಟಿಸ್ತಾರೆ. ಯುರೋಪ್ನಲ್ಲಿ ಅವರು ಓದುತ್ತಿರುವ ಸಂದರ್ಭದಲ್ಲಿಯೇ ಕವಿತೆಗಳನ್ನು ಬರೆಯಲು ಆರಂಭಿಸ್ತಾರೆ. ಇಕ್ಬಾಲ್ ಅವರು 1899ರಲ್ಲಿ MA ಪದವಿಯ ನಂತರ ಅರಬಿಕ್ ಭಾಷೆ ಓದುವುದನ್ನು ತಮ್ಮ ವೃತ್ತಿಯನ್ನಾಗಿ ಓರಿಯೆಂಟಲ್ ಕಾಲೇಜಿನಲ್ಲಿ ಪ್ರಾರಂಭಿಸ್ತಾರೆ. ಆನಂತರ ತತ್ವಜ್ಞಾನದ ಉಪನ್ಯಾಸಕರಾಗಿ ತಾವು ವಿದ್ಯಾಭ್ಯಾಸ ಮುಗಿಸಿದ ಲಾಹೋರ್ನ ಸರ್ಕಾರಿ ಕಾಲೇಜಿನಲ್ಲಿಯೇ ಆಯ್ಕೆಯಾಗ್ತಾರೆ.
1905ರವರೆಗೂ ಈ ಕಾರ್ಯನಿರ್ವಹಿಸ್ತಾರೆ. 1908ರಲ್ಲಿ ಇಂಗ್ಲೆಂಡಿನಿಂದ ಹಿಂತಿರುಗಿದ ನಂತರ ಮತ್ತೆ ಅದೇ ಸಂಸ್ಕೃತಿಯಲ್ಲಿ ತತ್ವಜ್ಞಾನ ಹಾಗೂ ಆಂಗ್ಲ ಭಾಷೆಯ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾರೆ. ಅದೇ ಸಮಯದಲ್ಲಿ ಲಾಹೋರಿನ ಮುಖ್ಯ ನ್ಯಾಯಾಲಯದಲ್ಲಿ ಕಾನೂನು ಅಭ್ಯಾಸವನ್ನು ಮಾಡ್ತಾರೆ. ಅಷ್ಟರಲ್ಲಾಗಲೇ ಅವರ ಬಹಳಷ್ಟು ಕವನಗಳು ಯುರೋಪಿನ ಭಾಷೆಗಳಿಗೆ ಅನುವಾದಗೊಂಡಿದ್ವು. ಇವರ ಮೊದಲನೇ ಉರ್ದು ಕವನ 1924ರಲ್ಲಿ ಪ್ರಕಟವಾಯಿತು. ಅವರ ಜೀವನದ ಮೂರು ವಿವಿಧ ಭಾಗಗಳಲ್ಲಿ ಇದನ್ನು ಬರೆಯಲಾಗಿತ್ತು. 1905ರವರೆಗೂ ಬರೆದ ಕವನಗಳು ತಮ್ಮ ದೇಶ ಹಾಗೂ ಪರಿಸರವನ್ನು ಕುರಿತದ್ದಾಗಿತ್ತು. ಅವರು ಇಂಗ್ಲಿಷ್ನಲ್ಲಿ ಕೂಡ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಇಕ್ಬಾಲ್ ಅವರು ಕವನಗಳನ್ನು ಉರ್ದು ಭಾಷೆಗಿಂತ ಹೆಚ್ಚಾಗಿ ಪರ್ಷಿಯನ್ ಭಾಷೆಯಲ್ಲಿ ಬರೆದಿದ್ದಾರೆ. ಅವರ ಒಟ್ಟು 12,000 ಕವನಗಳಲ್ಲಿ 7,000 ಕವನಗಳನ್ನು ಪರ್ಷಿಯನ್ ಭಾಷೆಯಲ್ಲೇ ಬರೆದಿದ್ದಾರೆ. 1915ರಲ್ಲಿ ಅವರ ಮೊದಲ ಪರ್ಷಿಯನ್ ಕವನ ಪ್ರಕಟವಾಗುತ್ತೆ. ಇಕ್ಬಾಲ್ ಅವರು ಹೆಚ್ಚಾಗಿ ಬಳಸುತ್ತಿದ್ದದ್ದು ರೂಹ್ ಪದದ ಅರ್ಥ, ಅಂದರೆ ಪ್ರತಿ ಮನುಷ್ಯನಲ್ಲಿ ಇರುವ ಒಂದು ದೈವಿಕ ಚೈತನ್ಯ ಎಂದು. ಇವರನ್ನ ಪೂರ್ವ ಕವಿ ಎಂಬ ಬಿರುದಿನಿಂದ ಕರೆಯಲಾಗುತ್ತೆ. ಇಕ್ಬಾಲ್ ಅವರನ್ನ ಪಾಕಿಸ್ತಾನದ ಚಿಂತಕ ಎಂದು ಕೂಡ ಕರೆಯಲಾಗುತ್ತೆ. ಇರಾನ್ನಲ್ಲಿ ಇವರು ಲಾಹೋರ್ನ ಇಕ್ಬಾಲ್ ಎಂದು ಪ್ರಸಿದ್ಧರಾಗಿದ್ದಾರೆ. ಇಂಗ್ಲೆಂಡ್ನಲ್ಲಿ ಕಾನೂನು ಕಲಿಯುತ್ತಿರುವಾಗ ಲಂಡನ್ನಿನ ಭಾರತೀಯ ಇಸ್ಲಾಂ ಲೀಗಿನ ಸದಸ್ಯರಾಗಿದ್ದವರು. ನಂತರ ಅವರ ಪ್ರಮುಖ ಭಾಷಣವೊಂದರಲ್ಲಿ ಇಸ್ಲಾಂ ಜನಗಳಿಗಾಗಿ ಬೇರೆ ರಾಜ್ಯವೊಂದು ಬೇಕೆಂದು ಬೇಡಿಕೆ ಇಡ್ತಾರೆ. ಇದು ನಡೆದದ್ದು ಡಿಸೆಂಬರ್ 1930ರಲ್ಲಿ. ಪಾಕಿಸ್ತಾನ ಸರ್ಕಾರ ಇವರನ್ನ ರಾಷ್ಟ್ರಕವಿ ಎಂದು ಘೋಷಿಸಿತು. ಅಪ್ಪಟ ಧಾರ್ಮಿಕ ವ್ಯಕ್ತಿಯಾಗಿದ್ದ ಇಕ್ಬಾಲ್ ಎಲ್ಲ ಧರ್ಮಗಳ ಬಗ್ಗೆ ಆದರವಿದ್ದವರು. ಭಾರತದ ಬಹುರೂಪಿ ಸಂಸ್ಕೃತಿಗಳ ಬಗ್ಗೆ ಅಭಿಮಾನ ಇದ್ದವರು. ಅವರ ಸಾರೆ ಜಹಾನ್ಸೆ ಅಚ್ಚಾದಲ್ಲಿ ವಜುಬ್ ಸಿಕಾತ ನಹಿ ಆಪಸ್ ಮೇ ಬೈರ್ ರಖನಾ, ಅಂದ್ರೆ ಧರ್ಮಗಳು ದ್ವೇಷವನ್ನು ಕಲಿಸೋದಿಲ್ಲ ಎಂಬ ಆಶಯಾತ್ಮಕ ಸಾಲಿದೆ. ಚರಿತ್ರೆ ಬಲ್ಲವರಿಗೆ ಅದು ನಿಜವಲ್ಲ ಎಂದು ಗೊತ್ತಿದೆ. ಆದರೆ ಧರ್ಮಗಳು ದ್ವೇಷವನ್ನು ಹುಟ್ಟಿಸಬಾರದು ಎಂಬುದು ಅಲ್ಲಿನ ಆಶಯ. ಭಾರತವು ಧರ್ಮದ ಹೆಸರಿನಲ್ಲಿ ವಿಷವನ್ನು ಹುಟ್ಟಿಸುತ್ತಿದ್ದಾಗ ಅವರು ಬರೆದದ್ದು ಈ ಸಾಲುಗಳನ್ನು. 1933ರಲ್ಲಿ ಸ್ಪೇನ್ ಹಾಗೂ ಅಫ್ಘಾನಿಸ್ತಾನದ ಪ್ರವಾಸದ ನಂತರ ಗಂಟಲು ಕ್ಯಾನ್ಸರ್ನಿಂದ ಬಳಲುತ್ತಿದ್ದವರಿಗೆ ಆಧ್ಯಾತ್ಮದಲ್ಲಿ ಇನ್ನಿಲ್ಲದ ಆಸಕ್ತಿ ಹೆಚ್ಚಿಸಿತ್ತು. ತಮ್ಮ ಕಡೆಗಾಲದಲ್ಲಿ ದರ್ಗಾದಲ್ಲಿಯೇ ಹೆಚ್ಚು ಸಮಯವನ್ನು ಕಳೆಯುತ್ತಿದ್ದರು. ಹೀಗೆ ಅದೇ ಕಾಯಿಲೆಯಿಂದ ಚೇತರಿಸಿಕೊಳ್ಳಲಾಗದೆ ಹಾಸಿಗೆ ಹಿಡಿದಿದ್ದ ಅವರು 21 ಏಪ್ರಿಲ್ 1938ರಲ್ಲಿ ಮರಣ ಹೊಂದುತ್ತಾರೆ. ಆಗ ಅವರಿಗೆ ಕೇವಲ 51 ವರ್ಷ ವಯಸ್ಸಾಗಿತ್ತು. ಇಕ್ಬಾಲರು 3 ಬಾರಿ ವಿವಾಹವಾದರು. 1895ರಲ್ಲಿ BA ಓದುವಾಗ ಕರೀಂ ಬೀಬಿ ಅವರ ಜೊತೆ ವಿವಾಹವಾಗುತ್ತೆ. ಅವರ ದಾಂಪತ್ಯ ಜೀವನಕ್ಕೆ ಇಬ್ಬರ ಮಕ್ಕಳ ಜನನವಾಗತ್ತೆ. ನಂತರ ಎರಡನೇ ಮದುವೆ ಸರ್ದಾರ್ ಬೇಗಂ ಅವರ ಜೊತೆ ನಡೆದರೆ, ಮೂರನೇ ಮದುವೆ ಮುಕ್ತಾರ್ ಬೇಗಂ ಅವರ ಜೊತೆ 1914ರಲ್ಲಿ ನೆರವೇರುತ್ತೆ. ಇಂದಿಗೂ ಅವರ ಜನ್ಮದಿನವನ್ನ ಪಾಕಿಸ್ತಾನದಲ್ಲಿ ಇಕ್ಬಾಲ್ ದಿನವೆಂದೇ ಆಚರಿಸ್ತಾರೆ.
ಭಾರತ ವಿಶ್ವ ಮಹಾಯುದ್ಧದಲ್ಲಿ ಭಾಗವಹಿಸುವುದನ್ನು ಇವರು ನಿರಾಕರಿಸಿದ್ರಂತೆ. ಅವರ ಮರಣದ ನಂತರ ಅವರ ನೆನಪಿಗಾಗಿ ಲಾಹೋರ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೊಂದನ್ನು ನಿರ್ಮಿಸಿ ಅದಕ್ಕೆ ಅವರ ಹೆಸರನ್ನು ಇಡಲಾಗಿದೆ. ಇವರು ಕವಿ ಮಾತ್ರವಲ್ಲ, ರಾಜಕಾರಣಿ ಹಾಗೂ ತತ್ವಜ್ಞಾನಿ ಕೂಡ ಹೌದು. ಇವರನ್ನ ಉರ್ದು ಸಾಹಿತ್ಯದ ಬಹುದೊಡ್ಡ ಆಸ್ತಿ ಎಂದು ಪರಿಗಣಿಸಲಾಗಿದೆ. ಇಕ್ಬಾಲ್ ಅವರು ಲೇಖನಗಳನ್ನು ಉರ್ದು ಹಾಗೂ ಪರ್ಷಿಯನ್ ಭಾಷೆಗಳಲ್ಲಿ ಬರೆದಿದ್ದಾರೆ. ಇವರನ್ನ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಹಾಗೂ ಶ್ರೀಲಂಕಾದಲ್ಲಿ ಉತ್ತಮ ಕವಿ ಎಂದು ಗೌರವಿಸಲಾಗಿದೆ. ಇವರ ಪ್ರಮುಖ ಕವನ ಸಂಕಲನಗಳು ಅಂದರೆ ಅಸರ್ ಇ ಖುದಿ, ರಮಜ್ I ಬೇಕುದಿ ಇನ್ನೂ ಮುಂತಾದವುಗಳು. 1922ರಲ್ಲಿ ಕಿಂಗ್ ಜಾರ್ಜ್ ಅವರು ಸರ್ ಎಂಬ ಬಿರುದನ್ನು ನೀಡ್ತಾರೆ. ಇಂಗ್ಲೆಂಡ್ನಲ್ಲಿ ಕಾನೂನು ಕಲಿಯುತ್ತಿರುವಾಗಲೇ ಲಂಡನ್ನಿನ ಭಾರತೀಯ ಇಸ್ಲಾಂ ಲೀಗಿನ ಸದಸ್ಯರಾಗಿದ್ದವರು ಇವರು. ನಂತರ ಅವರ ಪ್ರಮುಖ ಭಾಷಣವೊಂದರಲ್ಲಿ ಇಸ್ಲಾಂ ಜನಗಳಿಗಾಗಿ ಬೇರೆ ರಾಜ್ಯವೊಂದು ಬೇಕೆಂದು ಬೇಡಿಕೆ ಇಟ್ಟರು. ಇದು ನಡೆದದ್ದು ಡಿಸೆಂಬರ್ 1930ರಲ್ಲಿ. ಪಾಕಿಸ್ತಾನ ಸರ್ಕಾರ ಇವರನ್ನ ರಾಷ್ಟ್ರಕವಿ ಎಂದು ಘೋಷಿಸಿತು. ಭಾರತದಲ್ಲಿ ಇವರು ಬರೆದಿರುವ ಸಾರೆ ಜಹಾನ್ಸೆ ಅಚ್ಚಾ ಎಂಬ ಪ್ರಸಿದ್ಧ ಗೀತೆಗಾಗಿ ಇವರನ್ನ ಇಂದಿಗೂ ಭಾರತೀಯರಾದವರು ಸ್ಮರಿಸ್ತಾರೆ. ಇವಿಷ್ಟು ಸರ್ ಮೊಹಮ್ಮದ್ ಇಕ್ಬಾಲ್ ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.